ಅದು ಕಾಲೇಜ್ ಲೈಫು. ಆಗ ತಾನೇ ಎಸ್ ಎಸ್ ಎಲ್ ಸಿ ಮುಗಿಸಿ ಮೆಟ್ಟಿಲು ಹತ್ತಿದವರು. ಅಪ್ಪ ಅಮ್ಮ ಅವಳು ಒಳ್ಳೆಯ ಹುದ್ದೆ ಪಡೆಯಬೇಕೆಂದು ಆಕೆಯ ಗುರಿ. ಮೊದಮೊದಲಿಗೆ ಕ್ಲಾಸ್ ರೂಮ್ನಲ್ಲಿ ಎಲ್ಲರೂ ಹೊಸಬರು. ಎಲ್ಲರ ಜೊತೆ ಮೆಲ್ಲಗೆ ಮಾತಾಡುವ ಆಕೆ ಓದುರು ಓದುವುದರಲ್ಲಿ ಚೂರು ಮುಂದೆ. ದಿನಗಳು ಕಳೆಯುತ್ತಾ ಎಲ್ಲರೂ ಸ್ನೇಹಿತರಾದರು. ಆಕೆ ನೋಡೋಕೆ ಚೆಂದ ಆಗಿರೋದ್ರಿಂದ ಕೆಲವು ಹುಡುಗರು ಆಕೆಯನ್ನೇ ನೋಡುತ್ತಿದ್ದರು. ಮೀಸೆ ಚಿಗುರುವ ವಯಸ್ಸಿನಲ್ಲಿ ಇದೆಲ್ಲ ಹೊಸದೇನಲ್ಲ. ಆದರೂ ಯಾವ ಹುಡುಗನ ಹಿಂದೆ ಬೀಳಬಾರದು ಎಂಬ ನಿರ್ಧಾರಕ್ಕೆ ಬಂದವಳು ಆಕೆ. ಕಾಲೇಜಿನಲ್ಲಿ ಸಮಾರಂಭವೊಂದನ್ನು ಹಮ್ಮಿಕೊಂಡಿದ್ದರು. ಆ ಸಮಾರಂಭದಲ್ಲಿ ಆಕೆಯ ಜೊತೆ ಡ್ಯಾನ್ಸ್ ಮಾಡೋಕೆ ಒಬ್ಬ ಹುಡುಗ ಜೊತೆಯಾದ. ಅವತ್ತಿಂದ ಅವರಿಬ್ಬರ ಸ್ನೇಹ ಶುರುವಾಯಿತು. ಕೆಲವು ದಿನಗಳು ಕಳೆಯುತ್ತಾ ಇದ್ದ ಹಾಗೆ ಸ್ನೇಹ ತಿಳಿದೋ ತಿಳಿಯದೇನೋ ಪ್ರೀತಿಯಾಗಿ ಬದಲಾಯಿತು. ಒಬ್ಬರಿಗೊಬ್ಬರು ತುಂಬ ಇಷ್ಟಪಟ್ಟವರು. ಕೊನೆಯವರೆಗೂ ಜೊತೆ ಇರಬೇಕೆಂದು ಕೊಂಡವರು. ಕಾಲೇಜು ಮುಗಿಯಿತು. ಅವರಿಬ್ಬರ ಪ್ರೀತಿ ಮೊಬೈಲಿಂದಲೇ ಮುಂದುವರೆದಿತ್ತು. ಆಕೆಯ ತಂದೆ ತಾಯಿ ಮರ್ಯಾದೆಗೆ ಅಂಜಿ ಸ್ವಾಭಿಮಾನದಿಂದ ಬದುಕುವವರು. ಮನೆಯಲ್ಲಿ ಈ ಪ್ರೀತಿ ಹೇಗೆ ಹೇಳುವುದು, ಪ್ರೀತಿಸ್ತಿದ್ದೀನಿ ಅಂತ ಗೊತ್ತಾದರೆ ಜೀವನೇ ತೆಗಿತಾರೆ ಅಂತ ತುಂಬ ಯೋಚನೆಗೆ ಒಳಗಾಗ್ತಾರೆ. ತನ್ನ ಹುಡುಗನಿಗೆ ದೊಡ್ಡ ಸಂಬಳ ಇರೋ ಕೆಲಸ ಕೂಡ ಸಿಗುತ್ತೆ. ಮನೆಯಲ್ಲಿ ಮದುವೆ ವಿಚಾರ ಬಂದಾಗ ಗಟ್ಟಿಯಾದ ಮನಸ್ಸಿನಿಂದ ಹೇಳುತ್ತಾಳೆ, ಅಪ್ಪ ಅಮ್ಮ, ನಾನು ಒಬ್ಬ ಹುಡುಗನನ್ನು ಪ್ರೀತಿಸ್ತಾ ಇದ್ದೀನಿ, ಅವನನ್ನೇ ಮದುವೆ ಕೂಡ ಆಗ್ತೀನಿ ಅಂದಾಗ, ಬಾಯಿ ಮುಚ್ಚು, ನಿನ್ನ ಜನ್ಮ ಕೊಟ್ಟಿದ್ದಕ್ಕೆ ಸಾರ್ಥಕವಾಯಿತು, ಇಷ್ಟು ವರ್ಷ ನಿನ್ನ ಬೆಳೆಸಿ ಓದಿಸಿ ದೊಡ್ಡವಳಾಗಿ ಮಾಡಿದ್ದು ಇದಕ್ಕೇನಾ, ಸಾಧ್ಯವಿಲ್ಲ ಈ ಜನ್ಮದಲ್ಲಿ ಅದು ಅಂದಾಗ ಆಕೆ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ನಾನು ಅವನನ್ನು ಮನಸಾರೆ ಪ್ರೀತಿಸಿದ್ದೀನಿ, ಮರೆಯಲು ಹೇಗೆ ಸಾಧ್ಯ, ಅಯ್ಯೋ ದೇವರೇ ಅಂತ ಅಳುತ್ತಾಳೆ. ಅವಳ ತಂದೆ ತಾಯಿಗೆ ಈ ಯೋಚನೆಯಲ್ಲಿ ಸರಿಯಾಗಿ ಊಟ ಕೂಡ ಸೇರುವುದಿಲ್ಲ. ಮಗಳ ಹತ್ತಿರ ಹೋಗಿ, ಮಗಳೇ ನಮ್ಮ ಮಾತು ಕೇಳು, ಒಮ್ ಒಬ್ಬ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡ್ತೀವಿ, ನೀ ಚೆನ್ನಾಗಿ ಇರ್ತೀಯ ಅಂದಾಗ ಆಕೆ ಸಾಧ್ಯವಿಲ್ಲ ಅಂತಾಳೆ. ಅವನನ್ನು ಬಿಟ್ಟು ಬೇರೆ ಯಾರ ಜೊತೆ ಮದುವೆ ಆದರೆ ನಾ ಆ ಕ್ಷಣವೇ ಸಾಯುವೆ ಎನ್ನುತ್ತಾಳೆ. ಈ ಮಾತನ್ನು ತಂದೆ ತಾಯಿ ಗಂಭೀರವಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಆಯಿತು ಮಗಳೇ, ನಿನ್ನಿಷ್ಟದಂತೆ ಮಾಡು, ಆ ಹುಡುಗನ ಜೊತೆಯೇ ಮದುವೆ ಆಗು ಅಂದಾಗ ಒಂದು ಕ್ಷಣ ಎದ್ದು ಖುಷಿಯಲ್ಲಿ ಕುಣಿಯುತ್ತಾಳೆ. ಈ ವಿಷಯ ತನ್ನ ಹುಡುಗನಿಗೆ ಭೇಟಿ ಮಾಡಿ ತಿಳಿಸಲೆಂದು ಹೊರಡುತ್ತಾಳೆ. ಭೇಟಿಯಾಗಿ ಮನೆಗೆ ಬರುತ್ತಾಳೆ. ಅಪ್ಪ ಅಮ್ಮ ಇಬ್ಬರು ಮಲಗಿರುವುದನ್ನು ಕಾಣುತ್ತಾಳೆ. ಏನಿದು, ಮಧ್ಯಾಹ್ನವೇ ಮಲಗಿದ್ದಾರೆ ಎಂದು ಎಬ್ಬಿಸಲು ಹೋದಾಗ ಎದ್ದೇಳುವುದಿಲ್ಲ. ಯಾಕಂದರೆ ಮರ್ಯಾದೆಗೆ ಅಂಜಿ ವಿಷವನ್ನು ಸೇವಿಸಿ ಪ್ರಾಣ ಕಳೆದುಕೊಂಡಿರುತ್ತಾರೆ. ಮಗಳು ಜೋರಾಗಿ ಅಳುತ್ತಾ, ಕ್ಷಮಿಸಿಬಿಡಿ ಅಪ್ಪ ಅಮ್ಮ, ನಿಮ್ಮ ಸಾವಿಗೆ ನಾನೇ ಕಾರಣವಾದೆ. ಅಯ್ಯೋ ವಿಧಿಯೇ, ನಿಮ್ಮ ಮಾತು ಕೇಳದೆ ನಾ ತಪ್ಪು ಮಾಡಿದೆ ಎಂದು ಇನ್ನೂ ಜೋರಾಗಿ ಅಳುತ್ತಾಳೆ. ಪ್ರೀತಿಗಾಗಿ ತಂದೆ ತಾಯಿಯನ್ನು ಕಳೆದುಕೊಂಡಳು. ಇಲ್ಲಿ ಹೇಳುವುದೇನೆಂದರೆ, ಹೆತ್ತವರಿಗೆ ಪ್ರಾಣಕ್ಕಿಂತ ಮರ್ಯಾದೆ ಮುಖ್ಯ. ಆ ಮರ್ಯಾದೆ ಕಳೆಯುವ ಕೆಲಸ ಮಕ್ಕಳು ಯಾವತ್ತೂ ಮಾಡಬಾರ್ದು. ಹೋದ ಮರ್ಯಾದೆ ಮತ್ತು ಜೀವಗಳು ಮರಳಿ ಬರುವುದಿಲ್ಲ ಕಣ್ರಿ, ಮರಳಿ ಬರುವುದಿಲ್ಲ.